ತೆಂಗಿನ ತೋಟ ಇದೆಯಾ, ಹಣ್ಣಿನ ತೋಟ ಇದೆಯಾ, ಕಳ್ತನ ಆಗ್ತಿದೆಯಾ, ಇನ್ಮೇಲೆ ಯಾವುದೇ ರೀತಿ ಕಳ್ತನ ಆಗಬಾರ್ದಂದ್ರೆ ನಮ್ಮ ಹತ್ರ ಫೆನ್ಸಿಂಗ್ ಕೆಲಸ ಮಾಡಿಸಿ. ತಂತಿ ಬೇಲಿ ಅಷ್ಟೇ ಅಲ್ಲ, ಈ ಥರ ಕಂಬಗಳನ್ನು ಕರ್ನಾಟಕದ ಯಾವುದೇ ಮೂಲೆಯಲ್ಲಾಗಲಿ ನಾವು ಸಪ್ಲೈ ಮಾಡ್ಕೊಡ್ತೀವಿ ಸರ್. ಸರ್, ಯಾಕೆ ಟಾಟಾ ಟಾಟಾ ಅಂತಾರಂದರೆ ಇದು ಫುಲ್ ಥಿಕ್ನೆಸ್ ಇರುತ್ತೆ ಸರ್, ಮತ್ತು ಕ್ವಾಲಿಟಿ ಇದೆ. ಯಾವೊಬ್ಬ ವ್ಯಕ್ತಿ ಬಂದ್ರೂ ಕೂಡ ಇದನ್ನ ಎತ್ತಿ ಕೆಳಗಡೆ ಹೋಗೋಕ್ಕೆ ಚಾನ್ಸಸ್ ಇರೋದಿಲ್ಲ ಸರ್. ನಿಮ್ಮ ಕಣ್ಣು ಮುಂದೆ ಎರಡಡಿ ಗುಂಡಿನ ನೀಟಾಗಿ ತೆಗೆದ್ಬಿಟ್ಟು ಕಂಬನ ನೆಟ್ಕೊಡ್ತೀವಿ ಸರ್. ಸುಟ್ಟು ಕಂಬ ಯಾಕೆ ಹಾಕ್ಬಾರ್ದಂದ್ರೆ ಅದು ಬೆಂದಿರುತ್ತೆ, ಬೆಂದು ತನ್ನ ಸತ್ವವನ್ನೇ ಕಳ್ಕೊಂಡಿರುತ್ತೆ.
ಯಾಕಂದರೆ ಇದನ್ನ ಹತ್ತಿ ಅವ್ರು ಬರ್ಬೇಕಾದ್ರೆ ಕಷ್ಟ ಇದ್ದಿತ್ತು. ಒಳಗೆ ಬಂದ ಮೇಲೆ ಅಕಸ್ಮಾತ್ ನಮ್ಮ ಕಣ್ಣಿಗೆ ಕಂಡು ಯಾಕಪ್ಪ ಹೋಗಿದ್ದೆ ಅಂತ ಕೇಳ್ತೀವಿ.
ಈ ಬಿಸಿಲಲ್ಲಿ ಕಷ್ಟಪಟ್ಟು ದುಡಿತಕ್ಕಂಥ ಶ್ರಮಜೀವಿಗಳು ನಾವು. ಯಾರ್ಯಾರು ಈ ವಿಡಿಯೋವನ್ನು ನೋಡ್ತಿದ್ದೀರಿ ದಯವಿಟ್ಟು ಶೇರ್ ಮಾಡಿ. ನಮಸ್ತೆ, ನಾನು ವಿಠಲ್ ಕುಮಾರ್ ಅಂತಂದೇಳಿ, ಹೊಸದುರ್ಗ ತಾಲೂಕು. ನಾವು ಇಲ್ಲಿ ಹೊಲಗಳಿಗೆ ಏನೋ ಕಲ್ಕಂಬ ಬೇಕಾದರೆ ಕಲ್ಕಂಬವನ್ನು ಹೊಲಗಳಿಗೆ ನೇರವಾಗಿ ಡೆಲಿವರಿ ಕೊಡ್ತೀವಿ. ಅದ್ರ ಜೊತೆಗೆ ಫೆನ್ಸಿಂಗ್ ವರ್ಕ್ ಏನಾದರೂ ಬೇಕಂದರೆ ಕಲ್ಕಂಬ ಜೊತೆಗೆ ಮುಳ್ತಂತಿ ಜೊತೆಗೆ ಮೆಸ್ಸನ್ನು ಕೂಡ ಹಾಕ್ಸ್ಕೊಡ್ತೀವಿ.
ಈಗ ಕಂಬಗಳು ಎಲ್ಲ ಕಡೆ ಸಿಗುತ್ತೆ, ನಿಮ್ಮ ಹತ್ರ ಏನು ತೊಗೊಂಡ್ರೆ ಏನು ಬೆನಿಫಿಟ್ಟು?
ಸರ್, ನಮ್ಮ ಹತ್ರ ತಗೊಳ್ಳೋದ್ರಿಂದ ಏನು ಬೆನಿಫಿಟ್ ಅಂದರೆ ನಾವು ಒಳ್ಳೆ ಕ್ವಾಲಿಟಿ ಕಂಬ ಕೊಡ್ತೀವಿ ಮತ್ತು ಹಸೆ ಕಂಬ ಕೊಡ್ತೀವಿ, ಸುಟ್ಟು ಕಲ್ಲಲ್ಲ.
ಸುಮಾರು ಜನ ಸುಟ್ಟು ಕಂಬ ಹಾಕ್ಬಾರ್ದು, ಹಸಿ ಕಂಬನೇ ಹಾಕ್ಬೇಕಂತಾರೆ, ಅದಕ್ಕೆ ಇದಕ್ಕೆ ಏನು ವ್ಯತ್ಯಾಸ ಸರ್?
ಸರ್, ಸುಟ್ಟು ಕಂಬ ಯಾಕೆ ಹಾಕ್ಬಾರ್ದಂದರೆ ಅದು ಬೆಂದಿರುತ್ತೆ, ಬೆಂದು ತನ್ನ ಸತ್ವವನ್ನೇ ಕಳ್ಕೊಂಡಿರುತ್ತೆ, ಅದರಲ್ಲಿ ಕ್ವಾಲಿಟಿನೇ ಕೂಡ ಇರೋದಿಲ್ಲ. ಹಂಗಾಗಿ ಕ್ವಾಲಿಟಿ ಇಲ್ದಿದ್ದ ಕಂಬವನ್ನು ನೆಟ್ಟರೆ ಮುಂದಿನ ದಿನಗಳಲ್ಲಿ ಒಡ್ಕೊಂಡೋಗೋ ಚಾನ್ಸಸ್ ಇರುತ್ತೆ. ಅದರಿಂದ ಯಾರು ಕೂಡ ಸುಟ್ಟು ಕಲ್ಲು ಹಾಕೋದಿಲ್ಲ. ನೋಡಿ, ನಾವು ಹಸೆ ಕಲ್ಲೇ ನೆಟ್ಟಿದ್ದೀವಿ. ಈ ಕಂಬ ನೋಡಿ ನೀವು, ತುಂಬ ಚೆನ್ನಾಗೇ ಫಿನಿಶಿಂಗ್ ಇದೆ, ಯಾವುದೇ ಕೂಡ ಕ್ರ್ಯಾಕರ್ಸ್ ಇಲ್ಲ. ಹಂಗಾಗಿ ತುಂಬ ಕ್ವಾಲಿಟಿ ಇದೆ. ಹಂಗಾಗಿ ಕೂಡ ರೈತರು ಹಸೆ ಕಲ್ಲೇ ಬೇಕಂತಂದೇಳಿ ಅಪೇಕ್ಷೆ ಪಡ್ತಾರೆ. ಹಂಗಾಗಿ ಸುಟ್ಟಕಲ್ಲಿಗಿಂತ ಹಸೆ ಕಲ್ಲು ಹಾಕೋದು ಬೆಟರ್ ಅಂತ ನನ್ನ ಅನಿಸಿಕೆ.
ಈಗ ಆಲ್ರೆಡಿ ನೀವೀಗೆಲ್ಲ ತಂತಿ ಬೇಲಿ ಎಳೆದಿದ್ದೀರಾ, ಈಗ ಮೆಶ್ ಏನಕ್ಕೆ ಹಾಕ್ತಾ ಇದ್ದೀರಾ?
ಸರ್, ಈಗ ತಂತಿ ಬೇಲಿ ಎಳೆದಿದ್ವಿ ಅಂತ ನೀವು ಹೇಳ್ತಿದ್ದೀರಾ. ನೋಡಿ, ಇಲ್ಲಿ ತಂತಿ ಬೇಲಿನ ಎಳೆದಿದ್ದೀವಿ. ಯಾರೊಬ್ಬ ವ್ಯಕ್ತಿ ಬಂದರೂ ಕೂಡ ತಂತಿಯೊಳಗೆ ನುಸುಳಿ ಹೋಗೋ ಚಾನ್ಸಸ್ ಇರುತ್ತೆ. ಹೋಗ್ತಾರೆ, ತೆಂಗಿನ ಮರದಲ್ಲಿ ಕಾಯಿ ಕೀಳ್ತಾರೆ, ಎಳ್ನೀರು ಕೀಳ್ತಾರೆ, ಕಳ್ತನ ಮಾಡ್ಕೊಂಡು ಹೋಗ್ತಾರೆ. ಹಾಗಾಗಿ ನಮ್ಮ ಕಸ್ಟಮರ್ ಅಪೇಕ್ಷೆ ಮೇರೆಗೆ ಒಂದು ಸಣ್ಣ ಕೋಳಿನೂ ಕೂಡ ನುಸುಳಿ ಹೋಗ್ಬಾರ್ದು ಅನ್ನೋ ಉದ್ದೇಶದಿಂದ ಮೆಸ್ ಹಾಕಿದ್ವಿ. ನೀವೇ ನೋಡಿ, ಯಾವೊಬ್ಬ ವ್ಯಕ್ತಿ ಬಂದ್ರೂ ಕೂಡ ಇದನ್ನ ಎತ್ತಿ ಕೆಳಗಡೆ ಹೋಗೋಕ್ಕೆ ಚಾನ್ಸಸ್ ಇರೋದಿಲ್ಲ. ಮತ್ತು ನಾವು ಮೇಲೆ ನೋಡಿದರೆ, ಟಾಪಲ್ಲಿ ನೋಡಿದರೆ ಈ ಹತ್ತಿ ಹೋಗ್ಲಿಕ್ಕೂ ಚಾನ್ಸಸ್ ಇರೋದಿಲ್ಲ. ಇಲ್ಲಿ ಒಂದು ಲೈನು ತಂತಿ ಇರುತ್ತೆ, ತಂತಿ ಮುಳ್ಳು ತಂತಿ ಇದೆ, ಇದು ಸುಚ್ಚುತ್ತೆ. ಮತ್ತು ಮೇಲೆ ಕೂಡ ಇದು ಈ ತಂತಿ ಇದೆ, ಇದು ಚೂಪಾಗಿರುತ್ತೆ, ಇದು ಸುಚ್ಚುತ್ತೆ. ಹಂಗಾಗಿ ಯಾರೊಬ್ಬ ವ್ಯಕ್ತಿನೂ ಕೂಡ ಬಂದ್ರೂ ಕೂಡ ಆ ಕಡೆ ಹೋಗ್ಲಿಕ್ಕೆ ಚಾನ್ಸಸ್ ಇಲ್ಲ. ಅದರಿಂದ ನೀಟಾಗಿ ನಾವು ಈ ಮೆಸ್ಸನ್ನು ಹಾಕ್ತಿದ್ದೀವಿ. ಇದು ಟಾಟಾ ಕಂಪ್ನಿ ಇದೆ ಸರ್. ಟಾಟಾ ಕಂಪ್ನಿ ಅಂದರೆ ಒಳ್ಳೆ ಕ್ವಾಲಿಟಿ ಇರ್ತಕ್ಕಂಥ ಕಂಪ್ನಿ ಸರ್. ಮುಂಚೆಯಿಂದಲೂ ಕೂಡ ಈ ಕೆಲಸ ಮಾಡ್ತಿದ್ರು ಸರ್. ಬಟ್ ಈ ಕೆಲಸ ಮಾಡೋರು, ಈ ಥರ ಕೆಲಸ ಮಾಡೋರು ಇದ್ದಾರೆ ಅಂತಂದೇಳಿ ಯಾರಿಗೂ ಕೂಡ ಗೊತ್ತಾಗ್ತಿರ್ಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಗೊತ್ತಾಗ್ತಿದೆ. ಯಾಕಂದ್ರೆ ಜಮೀನು ಇರ್ತದೆ, ಅಫಿಷಿಯಲ್ಸ್ಗಳು ಇರ್ತಾರೆ, ಎಲ್ಲ ಬೆಂಗಳೂರಲ್ಲೇ ಕೆಲಸ ಮಾಡ್ತಿರ್ತಾರೆ, ಇನ್ನೆಲ್ಲ ಕೆಲಸ ಮಾಡ್ತಿರ್ತಾರೆ ಅಫಿಷಿಯಲ್ ಆಗಿ. ಇಲ್ಲಿ ಜಮೀನು ಇರ್ತದೆ, ಆ ಜಮೀನಿದ್ದು ಅವ್ರು ತೋಟ ಮಾಡಿರ್ತಾರೆ. ತೋಟ ಮಾಡಿ ಅದರಿಂದ ಏನು ಪ್ರಾಫಿಟ್ ತೊಗೊಳಕ್ಕೆ ಆಗ್ತಿರಲ್ಲ ಈ ಕಳ್ತನದಿಂದ. ಬೆಂಗಳೂರಲ್ಲಿ ಇರಬಹುದು, ಎಲ್ಲೇ ಇರುವ ಜನಗಳು ನಮಗೊಂದು ಕೆಲಸ ವಹಿಸ್ಕೊಟ್ರೆ ಸಾಕು ಸರ್, ನಮ್ಮ ಜನಗಳನ್ನ ಕರ್ಕೊಂಬಂದು ಕೆಲಸ ಮಾಡಿ ಮುಗಿಸ್ಕೊಡ್ತೀವಿ. ನೋಡಿ, ಇವರು ನಮ್ಮ ಕಸ್ಟಮರ್ ಈಗ 4 ಲೈನ್ ತಂತಿ ಹೇಳಿದ್ದಾರೆ, 4 ಲೈನ್ ತಂತಿ ಹಾಕಿದ್ವಿ, ಜೊತೆಗೆ ಮೆಸ್ ಹಾಕಿದ್ವಿ. ಕೆಲವೊಬ್ಬರು ಕಸ್ಟಮರು 2 ಲೈನ್ ತಂತಿ ಕೇಳ್ತಾರೆ, ಮೆಸ್ ಕೇಳ್ತಾರೆ, ಅದನ್ನು ಕೂಡ ಕೆಲಸ ಮಾಡಿಕೊಡ್ತೀವಿ. ಅವರು ಕಸ್ಟಮರ್ ಹೇಗೆ ಕೇಳ್ತಾರೋ, ರೈತರು ಹೇಗೆ ಕೇಳ್ತಾರೋ ಆ ರೀತಿ ಕೆಲಸ ಮಾಡಿಕೊಟ್ಟು ಫಿನಿಶಿಂಗ್ ಮಾಡಿಕೊಡ್ತೀವಿ ಸರ್. ಸರ್, ಇದು ರೈತರು ನಮಗೆ ಕೆಲಸ ವಹಿಸ್ಕೊಟ್ಟ ನಂತರ ನಮ್ಮ ಕೆಲಸ ಅನ್ನೋದಕ್ಕಿಂತ ನಮ್ಮ ಕೂಲಿಯರ್ ಕೆಲಸ, ನಮ್ಮ ಜನ ಇಲ್ಲಿ ಕೆಲಸಕ್ಕೆ ಬರ್ತಾರ, ಅವರು ಒಂದು ಕ್ಷಣನೂ ಕೂಡ ಟೈಮ್ ವ್ಯರ್ಥ ಮಾಡದೆ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ. ನೋಡಿ, ಈ ಬೌಂಡ್ರಿನ ಇವತ್ತು ಮೂರನೇ ದಿನ, ಮೂರನೇ ದಿನದಲ್ಲಿ ಫಿನಿಶಿಂಗ್ ಮಾಡಿಕೊಡ್ತಿದ್ದೀವಿ ಸರ್. ಮತ್ತು ತುಂಬ ಚೆನ್ನಾಗೂ ಕೂಡ ಕೆಲಸ ಮಾಡಿಕೊಟ್ಟಿದ್ದಾರೆ ಸರ್.
ಈಗ ನೀವೇ ಈ ತೋಟದ ಮಾಲೀಕರು, ಮೊದಲನೇದಾಗಿ ತಂತಿ ಬೇಲಿ ಹಾಕ್ಸಿರೋ ಉದ್ದೇಶ ಏನು?
ತಂತಿ ಬೇಲಿ ಹಾಕ್ಸೋ ಉದ್ದೇಶ ಏನು ಅಂತಂದರೆ, ನಾವು ಇಲ್ಲಿ ಯಾವತ್ತೂ ಇರೋದಿಲ್ಲ. ಅದಕ್ಕೋಸ್ಕರವಾಗಿ ಇಲ್ಲಿ ಮಧ್ಯಂತರದಲ್ಲಿ ಕುರಿಯರು ಬರ್ತಾರೆ, ದನ್ಯರು ಬರ್ತಾರೆ, ಆತ ಈತ ಹೋಗೋರು ಬರ್ತಾರೆ. ಅವರು ಯಾರನ್ನೂ ಅಟ್ಯಾಕ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಏನೂ ಇರಲ್ಲ ನೋಡು, ಎಲ್ಲಿ ಬೇಕು ಅಲ್ಲಿ ನುಗ್ತಾರೆ, ಹೋಗ್ತಾರೆ. ಏ ಅಲ್ಲೇ ಯಾಕೆ ಹೋಗ್ತೀಯ ಅಂತ, ನೀನು ಯಾರಲ್ದಾಗ ಹೋಗಲ್ವ ನೀನು, ನಿನ್ನ ತಲೆ ಮೇಲೆ ಕಾಲ ತಂದು ಹೋಗ್ತೀಯಾ ಅಂತ ಕೇಳ್ತಾರೆ. ಈ ಸುತ್ತ ತಂತಿ ಬೇಲಿದ್ರೆ ಅಂತಂದರೆ ಅವ್ರಿಗೆ ಹೋಗಕ್ಕೆ ಬರಲ್ಲ. ದಾರ್ಗುಂಟ ಹೋಗ್ಬೇಕು, ದಾರ್ಗುಂಟ ಬರ್ಬೇಕು. ಯಾಕಂದರೆ ಇದನ್ನ ಹತ್ತಿ ಅವ್ರು ಬರ್ಬೇಕಾದ್ರೆ ಕಷ್ಟ ಇದೆ ಇದಕ್ಕೆ. ಅದಕ್ಕೋಸ್ಕರವಾಗಿ ಇದನ್ನು ಮಾಡೋದೇ ಅದಕ್ಕಾಗಿ. ಒಳಗೆ ಬಂದ ಮೇಲೆ ಅಕಸ್ಮಾತ್ ನಮ್ಮ ಕಣ್ಣಿಗೆ ಕಂಡು ಯಾಕಪ್ಪ ಹೋಗಿದ್ದೆ ಅಂತ ಕೇಳ್ತೀವಿ. ಅವ್ನಿಗೆ ಹೇಳಕ್ಕೆ ಉತ್ತರ ಇರಲ್ಲ.
ಬರೀ ನೀವು ಮುಳ್ಳು ತಂತಿ ಹಾಕ್ಸ್ಬೋದಿತ್ತಲ್ಲ, ಮೆಸ್ಸೆ ಏನಕ್ಕೆ ಹಾಕ್ಸಿದ್ದೀರಾ?
ಯಾಕಂತಂದರೆ ಕುರಿ ದನ ಇವ್ಯಾವು ಬರೋಲ್ಲ, ಅದು ಅದಕ್ಕೆ ನುಸ್ತು. ಬರೀ ಈ ಮುಳ್ತಂತಿ ಆಗ್ಬಿಟ್ರೆ ಏನಾಗುತ್ತೆ ಅಂತಂದರೆ ಚಪ್ಪಲಿಗೆಲ್ಲ ಹತ್ತಿ ಬರ್ಬೋದು ಮನುಷ್ಯ. ಆಮೇಲಿಂದ ಒಂದು ಅಡಿ ಆಗಲ್ಲ ಇರುತ್ತಲ್ಲ, ಕುರಿ ಮರಿ ಅವೆಲ್ಲ ನುಸ್ತು ಬರ್ತವೆ. ಅವನ್ನೆಲ್ಲ ನಾವು ಅಟ್ಯಾಕ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಅದನ್ನ ಮೆಸ್ ಹಾಕ್ಸ್ಬಿಟ್ರೆ ಅಂತಂದರೆ ಅವು ತಲೆಕಕ್ಕೆ ಬರಲ್ಲ ಯಾವುವು.
ಇದು ಸುತ್ತ ಫಿನಿಶಿಂಗ್ ಆದಮೇಲೆ ಇದು ಗೇಟಿಗಂತ ಜಾಗ ಬಿಟ್ಟಿದ್ದೀವಿ ಸರ್. ಇಲ್ಲಿ ನಮಗೆ ರೈತರು ಹೇಳಿದರು 12 ಅಡಿ ಜಾಗ ಕೇಳಿದ್ದಾರೆ, 12 ಅಡಿ ಜಾಗ ಬಿಟ್ಟಿದ್ದೀವಿ. 12 ಅಡಿಗೂ ಜಾಗನ ಗೇಟ್ ಬೇಕಾದರೆ ನಾವು ಕೂಡ ಗೇಟ್ ಮಾಡಿಸ್ಕೊತೀವಿ ಸರ್. ಇಲ್ಲ ಅವರೇ ನಾವೇ ಗೇಟ್ ಮಾಡಿಸ್ಕೊಂತೀವಿ ಅಂದರೆ ಅವರಾದರೂ ಮಾಡಿಸ್ಕೊಳ್ಬೋದು. ಇಲ್ಲ ನಮಗೆ ಹೇಳಿದರೆ ನಾವು ಕೂಡ ಗೇಟ್ ಮಾಡಿ ಫುಲ್ ಫಿನಿಶಿಂಗ್ ಮಾಡಿ ರೈತರು ಒಪ್ಪಿದ ಮೇಲೆ ನಾವು ಈ ಜಾಗನ ಖಾಲಿ ಮಾಡ್ತೀವಿ ಸರ್.
ಈಗ ಕೊನೆಯದಾಗಿ ನಿಮ್ಗೆ ಕಾಂಟ್ಯಾಕ್ಟ್ ಮಾಡೋದು ಹೆಂಗೆ?
ಸರ್, ನಮ್ಮದು ಚಿತ್ರದುರ್ಗ ಡಿಸ್ಟಿಕ್ಕು, ಹೊಸದುರ್ಗ ತಾಲೂಕು. ನಾವು ನಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀವಿ. ನಮ್ಮ ಕಾಂಟ್ಯಾಕ್ಟ್ ನಂಬರಿಗೆ ಕಾಲ್ ಮಾಡಿ ನಮಗೆ ಕಲ್ಕಂಬ ಬೇಕಂದರೆ ಕಲ್ಕಂಬ ಕೊಡ್ತೀವಿ. ಕಲ್ಕಂಬ ಜೊತೆಗೆ ಏನಾದರೂ ಫೆನ್ಸಿಂಗ್ ವರ್ಕ್ ಬೇಕಂದರೆ ಫೆನ್ಸಿಂಗ್ ವರ್ಕನ್ನು ಮಾಡಿಕೊಡ್ತೀವಿ ಸರ್. ನಮ್ಮ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿದರೆ ನಾವು ಕಾಂಟ್ಯಾಕ್ಟ್ ಮಾಡ್ತೀವಿ ಸರ್.
ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾದ್ರೂ.
ಆಲ್ ಓವರ್ ಕರ್ನಾಟಕ, ಕರ್ನಾಟಕದ ಯಾವುದೇ ಮೂಲೆಯಲ್ಲಾದರೂ ಕೆಲಸ ಬೇಕಂದರೆ ನಾವು ಕೆಲಸ ಮಾಡಿಕೊಡ್ತೀವಿ. ಇಲ್ಲ ಕಲ್ಲು ಡೆಲಿವರಿ ಬೇಕಂದ್ರೂ ಕೂಡ ಕಲ್ಲು ಡೆಲಿವರಿ ಮಾಡಿಕೊಡ್ತೀವಿ ಸರ್.